ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಮ್ಮವರೇ ನಮಗೆ ಆಗುವುದಿಲ್ಲ ಎಂಬುವ ಗಾದೆ ಇದೆ. ಅದೇ ರೀತಿಯಾಗಿ ನಾವೇನಾದರೂ ಮಾಡ್ತಾ ಇರ್ತೀವಿ, ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಮತ್ತು ಒಳ್ಳೆ ವ್ಯಾಪಾರ ನಡೀತಾ ಇರುತ್ತೆ. ಆದರೆ ನಮ್ಮವರೇ ಅದನ್ನು ಸಹಿಸಲ್ಲ. ಒಬ್ಬರಲ್ಲ ಒಬ್ಬರು ಬಂದು ಕಿರಿಕಿರಿ ಮಾಡ್ತಾ ಇರ್ತಾರೆ ಮತ್ತು ಶತ್ರುಗಳ ಕಾಟ ಜಾಸ್ತಿ ಆಗ್ತಾ ಹೋಗುತ್ತದೆ. ಇವತ್ತಿನ ಈ ತಂತ್ರವನ್ನು ಮಾಡಿದರೆ ಸಾಕು, ನಿಮ್ಮ ಶತ್ರು ಖಂಡಿತ ನಾಶವಾಗುತ್ತಾರೆ ಮತ್ತು ನಿಮಗೆ ಯಾರಿಂದನೂ ಕೂಡ ತೊಂದರೆಯಾಗುವುದಿಲ್ಲ. ಆದ್ದರಿಂದ ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಮ್ಮ ಮನೆಯಲ್ಲಿಯೇ ನಮಗೆ ಶತ್ರುಗಳು ಇರುತ್ತಾರೆ. ನಮಗೇನಾದರೂ ವ್ಯಾಪಾರ ಚೆನ್ನಾಗಿ ಆಗ್ತಿದೆ ಅಂದರೆ ಅವರು ಇವನಿಗೆ ವ್ಯಾಪಾರ ಚೆನ್ನಾಗಿ ಆಗ್ತಿದೆ, ಆದ್ದರಿಂದ ಏನಾದರೂ ತೊಂದರೆ ಮಾಡಬೇಕು ಎಂದು ಮುಂದೆ ನಿಂತಿರುತ್ತಾರೆ. ನಿಮಗೆ ತುಂಬ ತೊಂದರೆ ಆಗುತ್ತಿದ್ದರೆ ನೀವು ಚಿಂತೆ ಪಡುವ ಅಗತ್ಯವಿಲ್ಲ. ಈ ಒಂದು ತಂತ್ರದ ಮೂಲಕ ನಿಮ್ಮ ಶತ್ರುವನ್ನು ನಾಶ ಮಾಡಬಹುದು. ಇವತ್ತಿನ ಈ ತಂತ್ರ ವೀಕ್ಷಕರೇ, ಶತ್ರುನಾಶ. ಈ ತಂತ್ರ ಮಾಡುವುದಕ್ಕೆ ಒಂದು ಮೊಟ್ಟೆ, ಕಲ್ಲುಪ್ಪು ಮತ್ತು ಒಂದು ಕಪ್ಪು ಬಟ್ಟೆ ಬೇಕಾಗುತ್ತದೆ. ಇವತ್ತು ಸಿದ್ಧಿಯನ್ನು ಪಡೆದಂತಹ ಶತ್ರುನಾಶ ತಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ತಂತ್ರ ಮಾಡುವುದರಿಂದ ನಿಮ್ಮ ಶತ್ರು ನಿಮ್ಮ ಕಣ್ಣ ಮುಂದೆನೇ ನಾಶವಾಗುತ್ತಾರೆ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ. ಮೊದಲಿಗೆ ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ. ಆ ಮೊಟ್ಟೆಯ ಮೇಲೆ ನಿಮ್ಮ ಶತ್ರುವನ್ನು ನೆನಪಿಸಿಕೊಂಡು ಒಂದು ಗೊಂಬೆಯ ಆಕಾರವನ್ನು ಬರೆಯಿರಿ. ನಂತರ ಇನ್ನೊಂದು ಭಾಗದಲ್ಲಿ ಅವನ ಹೆಸರನ್ನು ಬರೆಯಬೇಕು. ನಂತರ ನೀವು ಏನು ಮಾಡಬೇಕು ಅಂದರೆ, ಒಂದು ಕಪ್ಪು ಬಟ್ಟೆಯಲ್ಲಿ ಆ ಮೊಟ್ಟೆ ಮತ್ತು ಕಲ್ಲುಪ್ಪನ್ನು ಹಾಕಿ ಕಟ್ಟಬೇಕು. ನಂತರ ಆ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ಅವನು ಓಡಾಡುವ ಜಾಗದಲ್ಲಿ ಅಥವಾ ಅವನ ಮನೆ ದಿಕ್ಕಿರುವ ಜಾಗದಲ್ಲಿ ಅಥವಾ ಅವನು ಮಲಗುವ ದಿಕ್ಕಿನ ಜಾಗದಲ್ಲಿ ಗುಂಡಿಯನ್ನು ತೋಡಿ ಆ ಗುಂಡಿ ಒಳಗಡೆ ಆ ಬಟ್ಟೆಯನ್ನು ಹಾಕಿ ಮುಚ್ಚಬೇಕು. ಇದಾದ ನಂತರ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರವನ್ನು ನೀವು ಐದು ಬಾರಿ ಹೇಳಬೇಕಾಗುತ್ತದೆ ವೀಕ್ಷಕರೇ. ಆ ಮಂತ್ರ ಯಾವುದು ಅಂದರೆ, ಓಂ ಐಂ ರೀಂ ಕ್ಲೀಂ ಶ್ರೀ ಶತ್ರು ವಿಧ್ವಂಸಿನಿ ಸ್ವಾಹ. ಈ ಮಂತ್ರವನ್ನು ನೀವು ಐದು ಬಾರಿ ಹೇಳಿ ಆ ಗಂಟನ್ನು ಗುಂಡಿ ಒಳಗಡೆ ಹಾಕಿ ನೀವು ಮುಚ್ಚಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಶತ್ರುಗಳು ಬೇಗ ನಾಶವಾಗುತ್ತಾರೆ. ನೀವು ಈ ತಂತ್ರ ಮಾಡಿ ನಿಮ್ಮ ಶತ್ರುವನ್ನು ನಾಶ ಮಾಡಿ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.